ನಮಸ್ಕಾರ ರೀ ಎಲ್ಲರಿಗೆ. ನೋಡ್ರಿ, ಜಾತ್ರೆದು ಕಟೌಟ್ ಹೆಂಗೆ ಹಾಕ್ಯಾರ. ನಿನ್ನೆ ಅಂತೂ ತೇರು ಎಳ್ದಿದ್ದು ನೋಡಿರಿ, ಹಂಗೆ ಇವತ್ತು ಅಡ್ಡ ಪಾಲ್ಕಿ ನೋಡ್ರಿ. ನಮ್ಮ ಮಠ, ಊರನ್ ಮಠ ನೋಡ್ರಿ, ಇದು ಎಷ್ಟು ಸಿಂಗಾರಗೊಂಡೈತಿ, ಎಲ್ಲ ಚಂದಾಗಿ ರೆಡಿ ಮಾಡಿಬಿಟ್ಟಾರ ಮಠನ. ನೋಡಕ್ಕೆ ಎರಡು ಕಣ್ಣು ಸಾಲವಲ್ಲು, ಅಷ್ಟು ಚಂದ ಮದ್ವೆ ಹೆಣ್ಣಂಗೆ ಸಿಂಗಾರ ಮಾಡ್ಯಾರ ನೋಡ್ರಿ ಮಠಕ್ಕೆ. ಇಲ್ಲಿ ನೋಡ್ರಿ, ಯಾವುದೇ ಭೇದ ಭಾವ ಮೇಲು ತೆಳಗು ಕೀಳು ಅನ್ನೋದು ಭಾವನೆ ಇಲ್ಲ ನೋಡ್ರಿ. ಎಲ್ಲರೂ ಒಟ್ಟಾಗಿ ಆಚರಿಸ್ತೀವಿ ನಾವು ಇದು ಹಬ್ಬನ. ಅವರ ಹೋಗ್ಬೇಕು ಇವರ ಹೋಗ್ಬೇಕು ಅನ್ನೋದು ಏನೂ ಇಲ್ಲ ಒಟ್ಟು ಮಾಂತಪ್ಪನಲ್ಲಿ. ಹಂಗೆ ಬಸವಣ್ಣನವ್ರ ತತ್ವಗಳನ್ನು ಯಾರು ಅನುಸರಿಸ್ತಾರೋ ಇಲ್ಲ, ಆದ್ರೆ ನಮ್ಮ ಮಠದಾಗ ಮಾತ್ರ ಎಲ್ಲರೂ ಅನುಸರಿಸ್ತೀವಿ ನೋಡ್ರಿ ನಾವು. ಹಂಗೆ ಇದು ಪಾಲ್ಕಿ ನೋಡ್ರಿ, 9 ದಿನದ ತನಕ ಸಣ್ಣ ಪಾಲ್ಕಿ ಇದು. ಮಠದ್ಲಿದ್ದ ಗದ್ಗಿಗೆ ಹೋಗಿ ಅಲ್ಲಿ ಸುತ್ತ ಹಾಕಿ ಹಾಕತ್ ನೋಡ್ರಿ ದಿನಾಲು ಜಾತ್ರೆ ತನಕ. ಹಂಗೆ ಗದ್ಗೆ ನಾವು ನಿನ್ನೆ ಏನು ತೇರು ಎಳೆದ್ವಲ್ರಿ, ಅದು ಗದ್ಗೆ, ಇದು ಮಠ ನೋಡ್ರಿ. ಮಠದೊಳಗೆ ಒಂದು ತಿಂಗಳಲ್ಲಿದ್ದ ಅಮಾಸಿಲಿದ್ದ ಅಮಾಸಿ ತನಕ ಹಿಂಗೆ ಡೈಲಿ ಪ್ರೋಗ್ರಾಮ್ ಮಾಡ್ತಾರೆ ರೀ ಅವರು. ಪ್ರವಚನ ಹೇಳ್ತಾರೆ, ಬಸವ ಧರ್ಮ ಪ್ರಚಾರ ಅಂಥೇಳಿ ಪ್ರವಚನ ಮಾಡ್ತಾರೆ ನೋಡ್ರಿ. ಹಂಗೆ ಶಾಲಾ ಶಿಕ್ಷಕರಿಗೆ ಆಯ್ತು, ರೈತರಿಗೆ ಆಯ್ತು, ಮತ್ತು ಸಣ್ಣ ಸಣ್ಣ ಮಕ್ಕಳಿಗೆ ಎಲ್ಲರಿಗೂ ಸನ್ಮಾನ ಮಾಡ್ತಾರೆ ರೀ. ಒಂದೊಂದು ದಿನ ಒಂದೊಂದು ಪ್ರೋಗ್ರಾಮ್ ಮಾಡ್ತಾರೆ.
ನನ್ನ ಫ್ರೆಂಡ್ ಸಿಕ್ಕಿದ್ಲು ನೋಡ್ರಿ, ಭಾಳ ದಿನ ಆಗಿತ್ತು, ವಿಜಯಲಕ್ಷ್ಮಿ ಅಂಥೇಳಿ. ನಾವು 1 ಟು 10th ಒಂದೇ ಸ್ಕೂಲ್ನ್ಯಾಗ ಕಲ್ತಿದ್ವಿ. ಭಾಳ ಚಡ್ಡಿ ದೋಸ್ತಿ ಟೀಚರ್ ಹಂಗೆ ಲಂಗ ದೋಸ್ತ ನೋಡ್ರಿ ನಾವು. ಭಾಳ ದಿನ ಆಗಿತ್ತು ಭೇಟಿಯಾಗಿ, ಹಿಂಗಾಗಿ ಊರಿಗೆ ಬಂದಿದ್ಲ ಜಾತ್ರೆಗೆ, ಭೇಟಿಯಾಗಿದ್ಲು ನೋಡ್ರಿ. ನೋಡ್ರಿ, ನೋಡಿ ಬರ್ರಿ ನಮ್ಮ ಮಠ ಹೆಂಗೈತಿ ಅಂಥೇಳಿ. ನೋಡ್ರಿ ನೀವು ಮಠನ ಎಲ್ಲ ಕಡೆ ಸುತ್ತಾದ ಲೈಟಿಂಗ್ಸ್ ಹಾಕ್ಯಾರ. ಹಂಗೆ ಅಡ್ಡ ಪಾಲ್ಕಿ ಚಾಲು ಮಾಡಿದ್ರು ನೋಡ್ರಿ. ಏನು ಜಾತ್ರೆ ಮಾಡಿರ್ತೀವಿ, ತೇರು ಎಳ್ದಿರ್ತೀವಲ್ಲ, ಅದ್ರ ಮರುದಿನ ಅಡ್ಡ ಪಾಲ್ಕಿ ಅಂಥೇಳಿ ಮಾಡ್ತಾರೆ ರೀ. ಇವತ್ತು 3 ಗಂಟೆಗೆ ಚಾಲು ಆಗಿದ್ದ ಮಠದ ಪಾಲ್ಕಿ ಮೆರವಣಿಗೆ 1 ಗಂಟೆಗೆ ಬಂದು ಮಠ ಸೇರೈತೆ ನೋಡ್ರಿ. ಅಂದ್ರೆ ಒಟ್ಟು 33 ತಾಸು ಈ ಸಲ ಮೆರವಣಿಗೆ ಮೆರೆದಾನ ಮಹಾಂತಪ್ಪ. ಹಿಂಗಾಗಿ ದಿನದ ದಿನ ವರ್ಷದಿಂದ ವರ್ಷಕ್ಕೆ ಹೆಚ್ಚಾಗಕತ್ತೈತಿ ಮಹಾಂತಪ್ಪನ ಮಹಿಮಾ. ಅಡ್ಡ ಪಾಲ್ಕಿ ಅಂತಂದ್ರೆ ಎಲ್ಲರೂ ಬಂದು ಪೂಜೆ ಮಾಡೋರು ಮನೆ ಅಂದ್ರೆ ಓಣ್ಯಾಗ ಒಂದು ರೌಂಡ್ ಹಾಕ್ತಾನೆ ನೋಡ್ರಿ ಮಹಾಂತಪ್ಪಜ್ಜ. ಅಷ್ಟಕ್ಕನ ಒಂದು 33 ತಾಸು ಅಂದ್ರೆ ಹೊತ್ಕೊಂಡವ್ರಿಗೂ ಹೊತ್ಕೊಂಡವರು ಅಷ್ಟು ಶಕ್ತಿಶಾಲಿ ಇರ್ತಾರೆ. ಮತ್ತು ಮಹಾಂತಪ್ಪನ ಆ ಶಕ್ತಿನ ಕೊಡ್ತಾರೆ ನೋಡ್ರಿ ಎಲ್ಲರಿಗೂ ಹೊತ್ಕೊಳಕ. ಹಂಗೆ ಭಾಳ ಅಂದ್ರೆ ಭಾಳ ಪ್ರೋಗ್ರಾಮ್ ಅರೇಂಜ್ ಮಾಡಿದ್ರು. ಮುಂದೆ ಪಾಲ್ಕಿ 1 ಕಿಲೋಮೀಟರ್ ಮುಂಚೆಕನ ಇದಿದ್ದು ನೋಡ್ರಿ. ಎಲ್ಲವೂ ಆಟ ಆಡವು ಮತ್ತು ಏನದು ಬೇರೆ ಬೇರೆ ಸಾಂಸ್ಕೃತಿಕವಾದಂತಹ ಎಲ್ಲ ನೃತ್ಯ ಆಟವನ್ನು ಮಾಡಾತಿದ್ರು.
ಕರಡಿ ಕುಣಿತ ಆಗಿರ್ಬೋದು, ಬಸವಣ್ಣ ಆಗಿರ್ಬೋದು, ಮತ್ತು ಒಂಟಿ ಇತ್ತು ರೀ ಈ ಸಲ. ಹಂಗೆ ಎಲ್ಲನೂ ಇಟ್ಟಿದ್ರು. ಮತ್ತು ಅನ್ನ ಪ್ರಸಾದ ಮಾಡಿಸಿದ್ರು ನೋಡ್ರಿ. 3 ದಿನ ಬಿಟ್ಟು 4 ದಿನ ತನಕ ಅನ್ನ ಪ್ರಸಾದ ಇತ್ತು ಎಲ್ಲ ಕಡೆನೂ. ಹಂಗೆ ತಾವು ತಾವು ಮಾಡ್ತಿದ್ರು. ಮಠದಿಂದನೂ ಅನ್ನ ಪ್ರಸಾದ ಇತ್ತು. ಎಷ್ಟರ ಊಟ ಮಾಡಿರಿ, ಕೆಡಿಸ್ಬೇಡ್ರಿ, ಬಂದು ಬಂದು ನೀಡ್ಸ್ಕೊಂಡು ಹೋಗ್ರಿ ಅಂತ ಹೇಳ್ತಿದ್ರು. ಹಂಗೆ ಹಚ್ಚಿದ ಒಲೆ ಆರಿಲ್ಲ ನೋಡ್ರಿ ಎಲ್ಲ ಕಡೆ, ಅಷ್ಟು ಊಟ ಮಾಡ್ಸ್ಯಾರ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಒಂದಿನ ಜೋಳದ ರೊಟ್ಟಿ, ಮಿರ್ಚಿ, ಅನ್ನ, ಸಾರು, ಸೌತೆಕಾಯಿ ಪಲ್ಯ, ಬದ್ನೆಕಾಯಿ ಪಲ್ಯ ಮಾಡಿಸಿದ್ರು.
ಜಲದಗಲ ಮುಗಿಲಗಲ ಮಗಿಲಗಲ ನಿಮ್ಮಗಲ
ಗೋಧಿ ಹುಗ್ಗಿ, 2 ದಿನ ಗೋಧಿ ಹುಗ್ಗಿ ಮಾಡ್ಸ್ಯಾರ, ಒಂದಿನ ಬೂಂದಿ ಮಾಡ್ಸ್ಯಾರ, ಹಂಗೆ ಒಂದಿನ ಉದುರು ಸಜ್ಜಕ ಮಾಡಿಸಿದ್ರು ನೋಡ್ರಿ.
ಪಾತಾಳದಿಂದತ್ತ ನಿಮ್ಮ ಶ್ರೀಚರಣ
ನಾವು ಒಂದು ದಿನ ಹೋಗಿದ್ವಿ ಊಟಕ್ಕೆ, ಪ್ರಸಾದ ಮಾಡ್ಕೊಂಡ್ ಬಂದ್ರೆ ಆಯ್ತು ಪಾಲ್ಕಿ ನೋಡಿ ಅಂತ ಹೇಳಿ.
ಬ್ರಹ್ಮಾಂಡದಿಂದ ನಿಮ್ಮ ಶ್ರೀ ಮುಕುಟ ಅಗಮ್ಯ ಅಗೋಚರ ಅಪ್ರತಿಮಲಿಂಗವೇ
ಹಂಗೆ ಮಠದಾಗ ಇತ್ತು ಇವತ್ತು. ಸಣ್ಣ ಸಣ್ಣ ಹುಡ್ರು ಬಂದಿದ್ರು, ಎಲ್ಲರೂ ಕುಂತು ಚೆಂದಾಗಿ ಊಟ ಮಾಡಿ ಎಲ್ಲ ನಕ್ಕೊಂತ ಕರ್ಕೊಂತ ಹೋದ್ವಿ ನೋಡ್ರಿ.
ಕೂಡಲ ಸಂಗಮ ದೇವ ನೀನೆನ್ನ
ಹಂಗೆ ನೋಡ್ರಿ ಪಾಲ್ಕಿಗೆ ಏನೇನು ಬೇಕು ಎಲ್ಲ ಹಾರ, ಕಾಯಿ ಎಲ್ಲ ತೊಗೊಂಡು ಹೋಗಿ ಅಲ್ಲೇ ಎಲ್ಲಿರ್ತಾನೆ ಮಾಂತಪ್ಪಜ್ಜ ಅಂದ್ರೆ ಪಾಲ್ಕಿ ಹೊತ್ಕೊಂಡು ಮಠದಿಂದ ಮೆರವಣಿಗೆ ಮಾಡ್ತಿರ್ತಾರಲ್ರಿ, ಹಿಂಗಾಗಿ ಅಲ್ಲೇ ಹೋಗಿ ನಾವು ಪೂಜೆ ಮಾಡ್ತೀವಿ ನೋಡ್ರಿ.
ಕರಸ್ಥಲಕ್ಕೆ ಬಂದು ತುಳುಕಾಡಿರಯ್ಯ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ನೀನೊಲಿದರೆ ಕೊರಡು ಕೊನರುವುದಯ್ಯ, ನೀನೊಲಿದರೆ
ಒಂದು 4ಕ್ಕೆ ಎದ್ದು ಪಾಲ್ಕಿ ಮಠ ಬಿಟ್ಟು ಒಂದು 100 ಮೀಟ್ರ್ ಸಮೇತ ಮುಂದೆ ಬಂದಿದ್ದಿಲ್ಲ ನೋಡ್ರಿ.
ವಿಷವು ಅಮೃತಹುದಯ್ಯ, ನೀನೊಲಿದರೆ
ಅಷ್ಟು ಗದ್ದಲಂದ್ರೆ ಗದ್ದಲಿತ್ತು. ಅಲ್ಲೇ ಹೋಗಿ ಅಂಥ ಗದ್ದಲದಾಗ ನಾವು ಪೂಜೆ ಮಾಡಿ ಬಂದ್ವಿ.
ಹುದಯ್ಯ, ನೀನೊಲಿದರೆ ಸಕಲ ಪುಣ್ಯಾರ್ಥಗಳು ನೀರಲ್ಲಿಪ್ಪವು ಕೂಡಲ ಸಂಗಮ ದೇವ.
ಮಳೆ ಏನು ಇದ್ದಿದ್ದಿಲ್ಲ ರೀ ಇವತ್ತು.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ತರಿ ಸಾಂಸ್ಕೃತಿಕ ಕಾರ್ಯಕ್ರಮ ಅಂತ ಹೇಳಿ ನಾಟಕ ಇದ್ವು.
ಎನ್ನ ತಪ್ಪಿನ ಅನಂತ ಕೋಟಿ
ಚಂದ ಚಂದ ಓಣಿ ಓಣ್ಯಾಗ ಓಣಿ ಓಣ್ಯಾಗ ನಾಟಕ ಮಾಡಿಸಿದ್ರು.
ನಿಮ್ಮ ಸೈರಣೆಗೆ ಸತ್ಯವಿಲ್ಲವಯ್ಯ,
ಮತ್ತು ಹಾಡ
ನಿನ್ನ ಸತ್ಯನಾದರೆ
ಅಂಥವೆಲ್ಲ ಮಾಡಿಸಿದ್ರು ನೋಡ್ರಿ.
ನಿಮ್ಮ
ಒಂದು 33 ತಾಸು ನಮ್ಮ ಇಳಕಲ್ ಜಾತ್ರೆಮಯ ಆಗಿತ್ತು ನೋಡ್ರಿ.
ಕೂಡಲ ಸಂಗಮ ದೇವ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಇರಲಿ ಏನಾರ ಇರಲಿ ಹೋಗಿ ಪೂಜೆ ಮಾಡ್ಸೋರ ಮಠದಾಗ ಅಂಥೇಳಿ ಮಠಕ್ಕೆ ಹೋದ್ವಿ ನೋಡ್ರಿ.
ಎನ್ನ ಯೋಗಕ್ಷೇಮ ನಿಮ್ಮದಯ್ಯ,
ಮಠದಾಗ ಇಲ್ಲೆಲ್ಲ ಅಷ್ಟವರ್ಣಗಳು, ಷಟಸ್ಪದಿಗಳು ಎಲ್ಲ
ಎನ್ನ ಹಾನಿ ವೃದ್ಧಿ ನಿಮ್ಮದಯ್ಯ, ನಿಮ್ಮ ಮಾನ ಅಪಮಾನ ನಿಮ್ಮದಯ್ಯ.
ಬರ್ರಿ ನೀವು ಒಂದ್ಸಲ ನಮ್ಮ ಇಳಕಲ್ ಮಠ ನೋಡಿ ಬರಾಕಂತ್ರಿ. ಮುಂದಿನ ವರ್ಷ ಮಠ.
ಬಳ್ಳಿಗೆ ಕಾಯಿ ನಿಮ್ಮಿದ್ದೆ
17ನೇ ಶತಮಾನದಾಗ ಭಕ್ತಿ ಭಂಡಾರಿ ಬಸವಣ್ಣನವರು ಅಂತ ಏನಿದ್ರು ಅದನ್ನು ಇಲ್ಲೇ ನಾವು ನಮ್ಮ ಇಳಕಲ್ಲಾಗ ನೋಡ್ಕೊಂಡ್ವಿ ನೋಡ್ರಿ.
ಕೂಡಲ ಸಂಗಮ ದೇವ.
ಅಷ್ಟು ಚಂದ
ಜಾತ್ರೆ ಮಾಡಿದ್ರು. ಹಂಗೆ ಒಂದೊಂದು ಇದಕ್ಕೂ ಭಾಳ ಅರ್ಥ ಇತ್ತು, ಏನು ಆಚರಣೆ ಮಾಡಿದ್ವಿ ಅನ್ನೋದ್ರ. ನಿಮಗೀಗ ಬ್ಯಾಕ್ಗ್ರೌಂಡ್ನಾಗ ಏನು ವಚನಗಳು ಕೇಳಕತ್ತವು, ಅದನ್ನು ನಮ್ಮ ಹಿಂದಿನ ದಿನ ನಾವು ವಚನ ಕಟ್ಟನ್ನು ಬೆನ್ನಿಗೆ ಕಟ್ಕೊಂಡು ಹೋಗಿರ್ತೀವಲ್ರಿ, ಅವಾಗ ಗದ್ದಿಯೊಳಗೆ ಮಹಾಂತಪ್ಪಜ್ಜವ್ರನ್ನ ನಿಂದಿರ್ಸಿ ಇದನ್ನು ಹೇಳಿರ್ತಾರೆ ನೋಡ್ರಿ. ಎಲ್ಲ 5 ವಚನಗಳನ್ನು ನಿತ್ಯ ನೀವು ಹೇಳ್ರವ್ವ, ಭಾಳ ಒಳ್ಳೇದಾಗುತ್ತೆ ಅಂಥೇಳಿ ತಾವು ಅನಿಸಿದ್ರು ನೋಡ್ರಿ ಈ ವಚನಗಳನ್ನು. ನಿಮಗೂ ಕೇಳಲಿ ಅಂಥೇಳಿ ಹಾಕೀನಿ ನಾನು ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ನ್ಯಾಗ. ನೀವು ಕೇಳಿರಿ, ವಚನಗಳನ್ನು ಓದ್ರಿ, ಮುಂದಿನ ಪೀಳಿಗೆಗೆ ಮಕ್ಕಳಿಗೆ ತಿಳಿಸ್ರಿ ನೀವು. ಇದು ನನ್ನ ಆಶಯ ಮತ್ತು ಹಂಗೆ ನಮ್ಮ ಮಹಾಂತಪ್ಪಾಜಿಯವ್ರ ಆಶಯ ನೋಡಿ. ಒಳಗೆ ಬಂದವರ ಮಠದಾಗ ಎಲ್ಲ ಮಠದ ತುಂಬ ಅಡ್ಡಾಡಿ ಮಹಾಂತಪ್ಪಜ್ಜಾರು ಅದಾರೇನೋ ಗುರುಮಹಾಂತಜ್ಜಾರ ಅಂತ ಹುಡುಕಿದ್ವಿ ರೀ, ಅವ್ರು ಇದ್ದಿದ್ದಿಲ್ಲ. ಬಟ್ ಬೇರೆ ಅಜ್ಜಗಳು ಕುಂತಿದ್ರು. ಅವ್ರಿಗೆಲ್ಲ ನಮಸ್ಕಾರ ಮಾಡ್ಕೊಂಡು ಮುಂದೆ ಒಳಗೆ ಹೋಗಿ ಪಾಲ್ಕಿ ಕಾಯಿ ಒಡ್ಸ್ಕೊಂಡು ಬಂದ್ವಿ ನೋಡ್ರಿ. ಹಂಗೆ ಹುಡುಗರ್ನ ಕೊಟ್ಟು ಅವ್ರ ಕೂಡ ಫೋಟೋನ ತೆಗೆಸ್ಕೊಳಕತ್ತಿದ್ರು ಮಂದಿ. ಅದನ್ನು ನೋಡ್ಕೋತ ನಿಂತಿದ್ವಿ ಒಂದು 5 ನಿಮಿಷ. ಹಂಗೆ ಮುಂದಕ್ಕೆ ಹೋದ್ವಿ. ಅಲ್ಲೇ ನಮ್ಮ ಗಡ್ದಜ್ಜರು ಅಂದ್ರೆ ಮಹಾಂತಪ್ಪಜ್ಜಗಳು ಹಿರಿಯರು, ನಮ್ಮ ಮಠ ಏನು ಚಾಲೂ ಮಾಡಿದ್ರು ಅವ್ರ ಅಜ್ಜಗಳು, ಅಜ್ಜಾರ್ರಿ ಇವರು ಮಹಾಂತಪ್ಪ ಅಜ್ಜಾರು. ಆಮೇಲೆ ಇವರು ಈಗ ಹೋದ ಸಲ ಲಿಂಗೈಕ್ಯ ಆದ್ರಲ್ರಿ ಅವ್ರ ಅಜ್ಜಾರವರು. ಹಂಗೆ ಇದು ನಮ್ಮ ಮಠದ ಒಳಗೆ ಭಾಗ ನೋಡ್ರಿ. ಇಲ್ಲೇನು ಕುಂತಾರಲ್ಲ ಅಲ್ಲೇ ಅಜ್ಜಾರು ಕುಂತಿರ್ತಾರೆ, ಗುರುಮಹಾಂತಪ್ಪ ಅಜ್ಜಾರು. ಹಂಗೆ ಅಮಾವಾಸ್ಯೆಗೊಮ್ಮೆ ದೊಡ್ಡ ದೊಡ್ಡ ಪ್ರೋಗ್ರಾಮ್ ನಡೆಸ್ತಾರ. ಪ್ರತಿ ಅಮಾವಾಸ್ಯೆಗೂ ಊಟ ಇರುತ್ತೆ ನೋಡ್ರಿ. ಹಿಂಗೆ ಎಲ್ಲ ಕರಡಿ ಕುಣಿತ ಎಲ್ಲನೂ ಪ್ರೋಗ್ರಾಮ್ ಅರೇಂಜ್ ಮಾಡಿದ್ರು. ನಾವು 24x7 ನಾವು ಟಿವ್ಯಾಗ ಲೈವ್ ಬರ್ತಿರುತ್ತೆ. ಹಿಂಗಾಗಿ ನಿಮಗೆ ಟಿವ್ಯಾಗೊಂದು ತೋರಿಸಿದೆ ನಾನು. ನಂಗೆ ಹೊರಗೆ ಫುಟೇಜ್ ಸಿಗಲಿಲ್ಲ, ಹಿಂಗಾಗಿ ನಾ ಟಿವಿಯಾಗೂ ಫುಟೇಜ್ ತೋರ್ಸಾಕತ್ತೀನಿ ರೀ. ಅದನ್ನು ಭಾಳ ಗದ್ದಲದಾಗ ಮಾಡ್ಕೊಳೋದಾಗಲಿಲ್ಲ ನನಗೆ ವಿಡಿಯೋನ. ಹಂಗೆ ಒಂದಿಷ್ಟು ಸಿಕ್ಕ ಸಿಕ್ಕ ತೊಗೊಂಡಿದ್ದೆ ನಿಮಗೆ ಹಾಕೀನಿ ರೀ. ಮುಂದಿನ ವಿಡಿಯೋದಾಗ ಅದಾವೆ, ನೆಕ್ಸ್ಟ್ ವಿಡಿಯೋದಾಗ.
ನತ ಜನಪಾಲ ಹತ ಭವ ಮೂಲ, ನತ ಜನಪಾಲ ಹತ ಭವ ಮೂಲ, ಸತತ ಬುಧೋರ್ವಜಲೋಲ ನಿರ್ಮಲ ಮಹಂತ ಗುರುವರ ಜಯ ಜಯ ಮಹಂತ ಗುರುವರ ಸುವಿಭೋ.
ಈಗ ನಮ್ಮೂರು SP-ನೂ ಮಾಡಾತ್ತಾರ. ಅಂದ್ರೆ ಮೇಡಮ್ ಅವರು ಮುಸ್ಲಿಮ್ಸ್ ಆದ್ರೂ ಎಷ್ಟು ಭಕ್ತಿಯಿಂದ ಮಾಡಾತ್ತಾರ ನೋಡ್ರಿ ಮೇಡಮ್ ಅವರು.
ಓಂಕಾರ ಹರಮತೋದ್ಧಾರ ಬಸವಾಕಾರ ಹರಮತೋದ್ಧಾರ, ದಸಗುಣೋನ್ಮಣಿಹಾರ ಭಾಸುರ ಮಹಾಂತ ಗುರುವರ ಸುವಿಭೋ.
ಅದು ನಾನು ವಿಡಿಯೋ ಮಾಡ್ಕೊಳೋ ಟೈಮ್ನ್ಯಾಗನ ಅವ್ರದ್ದು ಪೂಜೆ ಮಾಡಾಕತ್ತಿದ್ರು, ಅವಾಗ ಅದು ಫುಟೇಜ್ ಸಿಕ್ತು ನನಗೆ.
ಜಯ ಜಯ ಮಹಾಂತ ಗುರುವರ ಸುವಿಭೋ. ಚಿತ್ತರಗಿವಾಸ ಚಿತ್ತವಿಲಾಸ, ಚಿತ್ತರಗಿವಾಸ ಚಿತ್ರವಿಲಾಸ, ಪಾತ್ರ ಸದಾ ಶಿವದಾಸ ಲಾಲಸ ಮಹಾಂತ ಗುರುವರ ಸುವಿಭೋ. ಜಯ ಜಯ ಮಹಾಂತ ಗುರುವರ ಸುವಿಭೋ. ಲಯ ಚಿನ್ಮಯ ಭೋ ನಿರಾಮಯ ಮಹಾಂತ ಗುರುವರ ಸುವಿಭೋ. ಜಯ ಜಯ ಮಾಂತ ಗುರುವರ ಸುವಿಭೋ. ತಾಯಿ ನೀನು, ಬಂಧು ನೀನು, ಬಳಗ ನೀನು, ಎನಗೆ ನೀನಲ್ಲದೆ ಮತ್ತಾರು ಇಲ್ಲವಯ್ಯ ಕೂಡಲ ಸಂಗಮ ದೇವ. ಹಾಲಲ್ಲದ್ದು ನೀರಲ್ಲದ್ದು ನಿಮ್ಮ ಧರ್ಮ.
ಇದಿಷ್ಟು ನಮ್ದು ಅಡ್ಡ ಪಾಲ್ಕಿದ ಜಾತ್ರೆ ಆಗಿತ್ತು ನೋಡ್ರಿ. ಮತ್ತು ನೀವು ಖುಷಿ ಪಟ್ಟಿರಿ ಅಂತ ಅಂದ್ಕೊಂಡೀನಿ. ಮತ್ತು ಮುಂದಿನ ವಿಡಿಯೋದಾಗ ಸಿಗ್ತೀನಂತ್ರಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು ರೀ. ಮತ್ತು ಮುಂದಿನ.